Doctor BT Lalitha Nayak educational and charitable trust ವತಿಯಿಂದ ಡಾಕ್ಟರ್ ಬಿಟಿ ಲಲಿತಾ ನಾಯಕ್ ಫೌಂಡೇಶನ್ ಸಹಯೋಗದೊಂದಿಗೆ ಡಾಕ್ಟರ್ ಬಿಟಿ ಲಲಿತಾ ನಾಯಕ್ ಅವರ 80ನೇ ಹುಟ್ಟುಹಬ್ಬದ ಪ್ರಯುಕ್ತ ಡಾಕ್ಟರ್ ಬಿಟಿ ಲಲಿತಾ ನಾಯಕ್ ಮಾನವತಾ ಪ್ರಶಸ್ತಿ ಪ್ರದಾನ ಹಾಗೂ ಸಾಮೂಹಿಕ ಸರಳ ಮದುವೆ ಸಮಾರಂಭವನ್ನು ಏಪ್ರಿಲ್ 4ರಂದು ಬೆಳಗ್ಗೆ 10ಕ್ಕೆ ಡಾಕ್ಟರ್ ಬಿಟಿ ಲಲಿತಾ ನಾಯಕ್ ಬಡಾವಣೆಯ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿದೆ ಅಂತ ಟ್ರಸ್ಟ್ನ ಅಧ್ಯಕ್ಷೆ ಉಮಾದೇವಿ ಎಸ್ಎಲ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ವ ಜನ ಸಮುದಾಯದ ಹಿತಕ್ಕಾಗಿ ಜನಪರವಾದ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಳ್ಳುವ ಸಲುವಾಗಿ ಟ್ರಸ್ಟ್ ಅನ್ನು ಆರಂಭಿಸಲಾಗಿದೆ ಎಂದರು. ಅಂದು ಕಾರ್ಯಕ್ರಮವನ್ನು ರಾಮಕೃಷ್ಣ ಹೆಗಡೆಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಕಾರ್ಯಕ್ರಮ ಉದ್ಘಾಟನೆಯಾಗಲಿದ್ದು, ಶಾಸಕ ರವಿಕುಮಾರ್ ಗೌಡ ಅಧ್ಯಕ್ಷತೆಯನ್ನು ವಹಿಸುವರು. ಡಾಕ್ಟರ್ ಬಿಟಿ ಲಲಿತಾ ನಾಯಕ್ ಮಾನವತಾ ಪ್ರಶಸ್ತಿಯನ್ನು ವಿಜಯ ಟೈಮ್ಸ್ನ ವ್ಯವಸ್ಥಾಪಕ ನಿರ್ದೇಶಕಿ ವಿಜಯಲಕ್ಷ್ಮಿ ಶಿಬ್ರೂರು ಅವರಿಗೆ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಪ್ರದಾನ ಮಾಡುವರು ಅಂತ ತಿಳಿಸಿದರು. ಟ್ರಸ್ಟ್ನ ಅಧ್ಯಕ್ಷ ಎಸ್ಎಲ್ ಉಮಾದೇವಿ ಪ್ರಾಸ್ತಾವಿಕ ನುಡಿಗಳನ್ನಾಡಲಿದ್ದು, ಮುಖ್ಯ ಅತಿಥಿಯಾಗಿ ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್ ನಾಗೇಶ್ ಉಪಸ್ಥಿತರಿರುವರು ಅಂತ ವಿವರಿಸಿದರು.
ನಾವು ಈ ಟ್ರಸ್ಟ್ನ ಅಂದರೆ ಅಮ್ಮನ ಹೆಸರಲ್ಲಿ ಡಾಕ್ಟರ್ BT Lalitha Nayak ಹೆಸರಲ್ಲಿ ಟ್ರಸ್ಟ್ ಮಾಡಬೇಕಂತ ಸುಮಾರು 4 ವರ್ಷದಿಂದ ನಾವು ತುಂಬ ಹೋರಾಟ ಮಾಡಿ ಈ ವರ್ಷ ಟ್ರಸ್ಟ್ ಮಾಡಿದ್ವಿ. ಈ ಟ್ರಸ್ಟ್ನಲ್ಲಿ ಸಣ್ಣ ಪುಟ್ಟ ಕಾರ್ಯಕ್ರಮವನ್ನು ಅಂದರೆ ಮಕ್ಕಳಿಗೆ ಗುರುತಿಸ್ಬಿಟ್ಟು ಈಗ ಆಲ್ರೆಡಿ ಮಕ್ಕಳ ದಿನಾಚರಣೆಯಲ್ಲಿ ಸಮೇತನೂ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿಕ್ಕಂಥ ಮಕ್ಕಳಿಗೆ ಅಭಿನಂದನಾ ಕಾರ್ಯಕ್ರಮ ಸಮೇತನೂ ಮಾಡಿದ್ವಿ. ಅದೇ ರೀತಿ ಇದೊಂದು ದೊಡ್ಡ ಕಾರ್ಯಕ್ರಮ, ಯಾಕಂತಂದರೆ ಅವ್ರ ಹೆಸರಲ್ಲಿ ಇವತ್ತು 80 ವರ್ಷ ಆಗಿದೆ. ಅವರು ಹಲವಾರು ಹೋರಾಟಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಅವ್ರ ಹೆಸರಲ್ಲಿ ಒಂದು ಟ್ರಸ್ಟ್ ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡು ಅವರು ಒಂದು ಧ್ಯೇಯ ಉದ್ದೇಶಗಳನ್ನು ನಾವು ಆ ಟ್ರಸ್ಟ್ ಮುಖಾಂತರ ಜನತೆ ಹತ್ರ ನಾವು ತಗೊಂಡೋಗ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಈ ಟ್ರಸ್ಟ್ನ ನಾವು ಮಾಡಿದ್ವಿ. ಈ ಟ್ರಸ್ಟಿನಲ್ಲಿ ಅವರು ಮುಖ್ಯ ಧ್ಯೇಯ ಉದ್ದೇಶ ಅಂದರೆ ಸರಳತೆ ಮತ್ತು ಭ್ರಷ್ಟಾಚಾರ, ಆಮೇಲೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತಕ್ಕಂಥದ್ದು, ಆಮೇಲೆ ಪ್ರತಿಯೊಬ್ಬ ಕಟ್ಟ ಕಡೆ ಮನುಷ್ಯನಿಗೂ ಸರ್ಕಾರಿ ಸವಲತ್ತುಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು ಪ್ರತಿಯೊಂದು ಅವರ ಉದ್ದೇಶ ಆಗಿತ್ತು. ಈ ಉದ್ದೇಶನ ಇಟ್ಕೊಂಡ್ಬಿಟ್ಟೆ ನಾವು ಈ ಟ್ರಸ್ಟನ್ನು ಮಾಡಿದ್ವಿ. ಅದೇ ರೀತಿ ಅವ್ರದ್ದು 80ನೇ ವರ್ಷ ಅಂದರೆ ಏಪ್ರಿಲ್ 4ರಂದು 80 ವರ್ಷ ಆಗುತ್ತೆ. ಆ ಏಪ್ರಿಲ್ 4ರಲ್ಲಿ ಅವರ ಒಂದು ಹುಟ್ಟು ಹಬ್ಬ ಸಮೇತನೂ ಅವರು ಅದ್ಧೂರಿಯಾಗಿ ಆಚರಿಸ್ಕೊಳ್ಳೋಕೆ ಅವ್ರು ಇಷ್ಟಪಡೋದಿಲ್ಲ. ನಾವು ಹೇಳಿದ್ರೆ ಅವರು ಒಪ್ಪೋದು ಇಲ್ಲ. ಹಾಗಾಗಿ ಅವರ ಒಂದು ಧ್ಯೇಯ ಉದ್ದೇಶ ಆ ಹುಟ್ಟಿದ ಹಬ್ಬದ ದಿವಸ ಮಾಡಬೇಕು. ಅವರು ಮುಖ್ಯವಾಗಿ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಸರಳ ಮದುವೆ, ಸರಳ ಮದುವೆ, ಸರಳ ಮದುವೆ. ಎಲ್ಲೋದ್ರೂ ಅವರು ಉದ್ದೇಶನೇ ಅದು, ಸರಳ ಮದುವೆ ಮಾಡಲಿ, ಯಾಕಂತಂದರೆ ತಂದೆ ತಾಯಿಗೂ ಹೊರೆ ಆಗಬಾರ್ದು ಹೆತ್ತಂಥವ್ರಿಗೆ ಅನ್ನೋದಕ್ಕೋಸ್ಕರ. ಆಮೇಲೆ ಅವರು 3 ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿದ್ದಾರೆ, ರಾಜಕೀಯ, ಸಾಮಾಜಿಕ ಹೋರಾಟದಲ್ಲಿ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ. ಈ 3 ಕ್ಷೇತ್ರದಲ್ಲಿ ಒಂದು ನಾವು ಪ್ರಶಸ್ತಿ ಕೊಡಬೇಕಂತ ನಾವು ಅಂದ್ಕೊಂಡಿದ್ವಿ. ಅಂದರೆ ಮೊದಲನೇ ಹೆಜ್ಜೆ ನಾವು ಇಡ್ತಾ ಇರೋದ್ರಿಂದ ಈ ವರ್ಷ ಒಂದು ಕ್ಷೇತ್ರದ ಅಂದರೆ ಒಂದು ಪ್ರಶಸ್ತಿಯನ್ನು ವಿಜಯಲಕ್ಷ್ಮಿ ಶಿಬರೂರವ್ರಿಗೆ, ಹಿರಿಯ ಅಂದರೆ ದಿಟ್ಟ ಹೋರಾಟ ಪತ್ರಕರ್ತೆ, ಅವರಿಗೆ ನಾವು ಟ್ರಸ್ಟ್ನ ವತಿಯಿಂದ ನಾವೆಲ್ಲ ಆಯ್ಕೆ ಮಾಡಿಬಿಟ್ಟು ನಾವು ಅವ್ರ ಹೆಸ್ರನ್ನ ಸೂಚಿಸಿದ್ದೀವಿ. ಪ್ರತಿಯೊಬ್ಬರು ಒಪ್ಕೊಂಡಿದ್ದಾರೆ. ಇದಕ್ಕೆ ನಾವು ಮೊಟ್ಟ ಮೊದಲಾಗಿ ನಾವು ಕೇವಲ 25,000ನ ಇದ್ರ ಮೌಲ್ಯನ, ಪ್ರಶಸ್ತಿ ಮೌಲ್ಯನ ಸಮೇತನೂ ಇಟ್ಟಿದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮಗೆ ಚಲುವರಾಯ ಸ್ವಾಮಿಯವರು, ಅವರು ಸಮೇತ ಸಚಿವರು, ಕೃಷಿ ಸಚಿವರು ಮತ್ತು ಮಂಡ್ಯ ಉಸ್ತುವಾರಿ ಸಚಿವರು ಸಮೇತ ಗಣ್ಯ ವ್ಯಕ್ತಿಗಳಾಗಿ ಅವರು ಈ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಅವರು ರಾಮಕೃಷ್ಣ ಹೆಗಡೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡೋದ್ರ ಮೂಲಕ ಅವರು ಈ ಉದ್ಘಾಟನೆನ, ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ನ ಗೌರವಾಧ್ಯಕ್ಷೆ ಡಾಕ್ಟರ್ ಬಿಟಿ ಲಲಿತಾ ನಾಯಕ್, ಖಜಾಂಚಿ ಓಂ ಪ್ರಕಾಶ್, ಹನುಮಂತರಾಮ್ ನಾಯಕ್, ಎಸ್ಎಂ ಪುಟ್ಟಸ್ವಾಮಿ, ಶ್ರೀ ನಾನಾ ನಾಯಕ್ ಹಾಜರಿದ್ದರು.